ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ಏ ಚಾಚುನು ಮರಿ ತಿನ್ನಕ ಕರೆದರು ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಹಿಂದ ಬಂದ್ರು ಮುಂದ ಹೊಕ್ಕಿ ಹೊಳ್ಳಿ ನೋಡದಂಗ, ನೀ ಹಂಗ ಹೋದ್ರ ನಂಗ ಎದಿಗೆ ದಿಂಗ ಬಡದಂಗ. ಮೂಗು ಮುರಿದರ ಒತ್ತಡ ಕ್ವಾಟರ್ ಎಕ್ಸ್ಟ್ರಾ ಹೊಡೆದಂಗ, ನೀ ಹೊಳ್ಳಿ ನೋಡಿರ ಕತೆ ಉಪ್ಪಿನಕಾಯಿ ಕಡದಂಗ. ಹಳ್ಳಿ ಹುಡುಗನ ಹಾರ್ಟ್ ಗೆದ್ದಿ ಲಾವಣ್ಯ, ಈ ಮಿಸಿ ಮಾವನ ಮನಸ್ಸ ಕದ್ದಿ ಲಾವಣ್ಯ. ನನ್ನ ತೆಕ್ಕೆಗ ಬಂದ ಯಾವಾಗ ಬೀಳ್ತಿ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ವಾರಿ ಗಣ್ಣಿನ ಬಾರಿ ನೋಡ್ತಿ ದಾರಿ ಬಿಡುವಂಗ, ನಿನ್ನ ಕಣ್ಣಿನ ನೋಟ ನನ್ನ ಕಣ್ಣಿಗೆ ನಡುವಂಗ. ಎಷ್ಟು ಹೀಟಾದಿಯ ನನ್ನ ಮೈ ಸುಡುವಂಗ, ನಿನ್ನ ಮೈಯ ಮುಟ್ಟಿರ ಅನಸ್ತತಿ ಮುತ್ತ ಕೊಡುವಂಗ. ಪ್ರೀತಿ ಪ್ರೇಮ ಮಾಡುನು ಬಾರ ಲಾವಣ್ಯ, ಹ್ಮ್ ಪ್ರೀತಿ ಪ್ರೇಮ ಮಾಡುನು ಬಾರ ಲಾವಣ್ಯ. ಕೈಯ ಹಿಡಿತನ ಕೈಯ ತಾರ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ನೀನ ಸಿಗತಿ ಅಂತ ಇನ್ನು ಮದ್ವಿಯಾಗಿಲ್ಲ, ನೂರೆಂಟು ಹುಡುಗಿಯರ ಫೋಟೋ ಬಿಟ್ರು ನೋಡಾಕ್ ಹೋಗಿಲ್ಲ. ನಿನ್ನ ಬಿಟ್ಟ ಯಾವಕ್ಕಿಗೂ ಎದೆಯಾಗ ಜಾಗಿಲ್ಲ, ಕಣ್ಣ ಮುಚ್ಚಿ ಮದುವೆಯಾಗ ನನಗೆ ರೋಗಿಲ್ಲ. ಸಾಯುತನ ಸಾಕ್ತನ ಬಾರ ಲಾವಣ್ಯ, ಏ ಸಾಯುತನ ಸಾಕ್ತನ ಬಾರ ಲಾವಣ್ಯ, ನೀ ಕುಂತ ತಿನ್ನುವಟ ದುಡದ ಇಟ್ಟನ ಲಾವಣ್ಯ ಲಾವಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.